B S C ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಷಯದಲ್ಲಿ ನಾವು ಬ್ಯಾಚುಲರ್ ಆಫ್ ಸೈನ್ಸ್ ವಿಷಯಕ್ಕೆ ಸಂಬಂಧಿಸಿದಂಥ ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ ಆರು, ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ. ಇದನ್ನು ಮೂಲತಃ ಸುಭಾಷ್ ಪಾಳೇಕರ್ ಅವರು ಬರೆದಿದ್ದಾರೆ. ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿದರು ಡಾಕ್ಟರ್ ಆರ್ ಸ್ವಾಮಿ ಆನಂದ್. ಇವರ ಬಗ್ಗೆ ಈಗಾಗಲೇ ನಾವು ಡಿಸ್ಕಷನ್ ಮಾಡಿದ್ದೀವಿ ಮತ್ತು ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿಯ ಪ್ರಬಂಧ ಮಾದರಿಯ ಪ್ರಶ್ನೋತ್ತರವನ್ನು ಕೂಡ ಡಿಸ್ಕಷನ್ ಮಾಡಿದ್ದೀವಿ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ಕಂಟಿನ್ಯೂ ಪಾರ್ಟ್ ಆಗಿ ಈ ಅಧ್ಯಾಯದ ಟಿಪ್ಪಣಿ ಭಾಗ, ಸಂದರ್ಭ ಸ್ಪಷ್ಟೀಕರಣ, ಒಂದು ಅಂಕದ ಪ್ರಶ್ನೋತ್ತರವನ್ನು ಡಿಸ್ಕಷನ್ ಮಾಡಿ ಈ ಅಧ್ಯಾಯದ ಅಂತಿಮ ಘಟ್ಟವನ್ನು ತಲುಪೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿ ಭಾಗವನ್ನು ನೋಡೋದಾದ್ರೆ, ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ. ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಸುಭಾಷ್ ಪಾಳೇಕರರ ಒಂದು ಪ್ರಮುಖ ಲೇಖನ. ಹೆಸರೇ ಸೂಚಿಸುವಂತೆ ನೈಸರ್ಗಿಕ ಕೃಷಿಯ ಮಹತ್ವವನ್ನು ಪ್ರತಿಪಾದಿಸುವುದು ಈ ಲೇಖನದ ಮೂಲ ಆಶಯ ತಿರುಳು. ಭಾರತ ದೇಶ ಹಳ್ಳಿಗಳ ರಾಷ್ಟ್ರ. ರೈತನೇ ಭಾರತದ ಬೆನ್ನೆಲುಬು. ಆತ ಬೆಳೆದ ಬೆಳೆ ಆರೋಗ್ಯಕರ ಬೆಳೆಯಾಗಿದ್ದರೆ ದೇಶವೇ ಸುಭಿಕ್ಷವಾಗಿರಲು ಸಾಧ್ಯ. ಆರೋಗ್ಯಕರ ಬೆಳೆಗೆ ನೈಸರ್ಗಿಕ ಕೃಷಿಯೇ ಮೂಲಾಧಾರ. ಆದರೆ ಇಂದು ಬಹುತೇಕ ರೈತರು ನೈಸರ್ಗಿಕ ಕೃಷಿಯನ್ನು ಕೈಬಿಟ್ಟು ರಾಸಾಯನಿಕ ಕೃಷಿಗೆ ಬೆನ್ನು ಬಿದ್ದಿದ್ದಾರೆ. ರೈತನು ಬೆಳೆಯುವ ಬೆಳೆಯು ನೈಸರ್ಗಿಕ ಕೃಷಿಯಿಂದ ಕೂಡಿದ್ದರೆ ಮಾತ್ರ ನಾವು ತಿನ್ನುವ ಆಹಾರ ಶುದ್ಧವಾಗಿರುತ್ತದೆ. ಆದರೆ ಇಂದು ಬಹುತೇಕ ರೈತರು ನೈಸರ್ಗಿಕ ಗೊಬ್ಬರಗಳಿಗೆ ಬದಲಾಗಿ ರಾಸಾಯನಿಕ ಗೊಬ್ಬರಗಳಿಗೆ ಮೊರೆ ಹೋಗಿ ಅತಿ ಹೆಚ್ಚಿನ ಇಳುವರಿಯನ್ನ ಪಡೆಯಲು ಪ್ರಯತ್ನ ಮಾಡುತ್ತಿದ್ದಾರೆ. ಇದರಿಂದ ಆರೋಗ್ಯದ ಮೇಲೆ ತುಂಬಾ ಪರಿಣಾಮ ಉಂಟಾಗುತ್ತದೆ. ಈ ಕಾರಣದಿಂದ ಸುಭಾಷ್ ಪಾಳೇಕರ್ ಅವರು ನೈಸರ್ಗಿಕ ಕೃಷಿ ಅವಲಂಬಿತ ಬೆಳೆಗಳನ್ನು ಹೇಗೆ ಬೆಳೆಯಬೇಕು, ಸಾವಯವ ಕೃಷಿಯನ್ನ ಮಾಡುವುದರಿಂದ ಆಗುವ ಪ್ರಯೋಜನಗಳು ಏನು ಎಂಬ ಹಲವಾರು ಪ್ರಮುಖವಾದ ಅಂಶಗಳನ್ನು ಈ ಲೇಖನದಲ್ಲಿ ಚರ್ಚಿಸಿದ್ದಾರೆ. ಈ ಕಾರಣದಿಂದ ರೈತರು ರಾಸಾಯನಿಕ ಗೊಬ್ಬರಗಳನ್ನು ಬಳಸಿ ಕೃಷಿ ಚಟುವಟಿಕೆಯಲ್ಲಿ ತೊಡಗುವುದರ ಬದಲು ಸಾವಯವ ನೈಸರ್ಗಿಕ ಕೃಷಿಯಲ್ಲಿ ಶೂನ್ಯ ಬಂಡವಾಳವನ್ನು ಹೂಡಿ ಹೆಚ್ಚಿನ ಲಾಭ ಮತ್ತು ಆರೋಗ್ಯ ಪಡೆಯುವಂತಾಗಲಿ ಎಂಬ ಆಶಯ ಈ ಲೇಖನದ್ದು. ಬ್ರಿಟಿಷ್ ಕೃಷಿ ವಿಜ್ಞಾನಿ ಅಲ್ಬರ್ಟ್ ವಿಲಿಯಂ ಹೇಳುವಂತೆ ಸುಮಾರು ಹತ್ತು ಸಾವಿರ ವರ್ಷಗಳ ಇತಿಹಾಸವಿರುವ ನಮ್ಮ ಪ್ರಾಚೀನ ಭಾರತೀಯ ಕೃಷಿ ಪದ್ಧತಿ ಇವತ್ತಿಗೂ ಇಡೀ ಜಗತ್ತಿಗೆ ಆದರ್ಶಪ್ರಾಯವಾಗಿದೆ. ರಾಸಾಯನಿಕ ಕೃಷಿ ಪದ್ಧತಿಗಿಂತ ನೈಸರ್ಗಿಕ ಕೃಷಿ ಪದ್ಧತಿ ತುಂಬಾ ಶ್ರೇಷ್ಠವಾದದ್ದು ಎಂಬುದನ್ನು ಈ ಲೇಖನ ಒತ್ತಿ ಹೇಳುತ್ತದೆ. ಪಾಳೇಕರರ ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಪದ್ಧತಿ ಇದಕ್ಕೆ ಒಂದು ಒಳ್ಳೆಯ ನಿದರ್ಶನವಾಗಿದೆ. ಪಾಳೇಕರರ ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಪದ್ಧತಿ ಬೀಜಾಮೃತ, ಜೀವಾಮೃತ ಸಿದ್ಧಪಡಿಸುವ ವಿಧಾನ, ಹೊದಿಕೆ ಹಾಗೂ ಆರ್ದ್ರತೆ ಎಂಬ ಈ ನಾಲ್ಕು ಪ್ರಮುಖ ಅಂಶಗಳನ್ನು ಒಳಗೊಂಡಿದೆ. ಈ ಎಲ್ಲ ಅಂಶಗಳು ಫಸಲಿಗೆ ಜೀವಾಣುಗಳನ್ನು ಒದಗಿಸಿಕೊಟ್ಟು ಫಸಲನ್ನು ರಕ್ಷಿಸುತ್ತವೆ. ಆದ್ದರಿಂದ ಇನ್ನು ಮುಂದೆ ಬೀಜ ಬಿತ್ತುವಾಗ ಬೆವಿಸ್ಟಿನ್, ಫೋರೇಟ್ ವಿಷಗಳನ್ನು ಮಣ್ಣು ಮತ್ತು ಬೀಜಗಳಿಗೆ ಬೆರೆಸದೆ ನೈಸರ್ಗಿಕ ಕೃಷಿಯನ್ನು ಕೈಗೊಳ್ಳುವುದು ಒಳಿತು. ಏಕೆಂದರೆ ಪಾಳೇಕರರ ಬೀಜಾಮೃತ ನೈಸರ್ಗಕ್ಕೆ ಯಾವುದೇ ಬಗೆಯಲ್ಲೂ ಹಾನಿಯುಂಟು ಮಾಡದೆ ಬಿತ್ತಿದ ಬೀಜವನ್ನು ಸಂರಕ್ಷಿಸುತ್ತದೆ. ಬೀಜ ದೋಷಗಳಿದ್ದರೂ ಸರಿಪಡಿಸುತ್ತದೆ. ಹೆಸರೇ ಸೂಚಿಸುವಂತೆ ಬೀಜಗಳ ಪಾಲಿನ ಅಮೃತ. ಹಾಗೆಯೇ ತನ್ನ ಬಾಳಸಿರಿ ಅರಸುವ ರೈತನ ಪಾಲಿಗಿದು ಭರವಸೆಯ ಆಶಾಕಿರಣ. ಆದ್ದರಿಂದ ರೈತರು ರಾಸಾಯನಿಕ ಗೊಬ್ಬರಗಳನ್ನು ಬಳಸಿ ಕೃಷಿ ಚಟುವಟಿಕೆಯಲ್ಲಿ ತೊಡಗುವುದರ ಬದಲು ಸಾವಯವ ನೈಸರ್ಗಿಕ ಕೃಷಿಯಲ್ಲಿ ಶೂನ್ಯ ಬಂಡವಾಳವನ್ನು ಹೂಡಿ ಹೆಚ್ಚಿನ ಲಾಭ ಮತ್ತು ಆರೋಗ್ಯ ಪಡೆಯುವತ್ತ ರೈತರು ಮುಂದಾಗಬೇಕು ಎನ್ನುತ್ತದೆ ಈ ಲೇಖನ. ಇಷ್ಟು ಟಿಪ್ಪಣಿ ಭಾಗವಾಗಿತ್ತು. ಮುಂದುವರೆದು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಮೊಳಕೆಯ ಸಿರಿ ಎಂದಿಗೆ ತನ್ನ ಬಾಳ ಸಿರಿ ಅರಸುವ ರೈತನ ಪಾಲಿಗಿದು ಭರವಸೆಯ ಆಶಾಕಿರಣ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಸುಭಾಷ್ ಪಾಳೇಕರರ ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಜೀವಾಮೃತದ ಮಹತ್ವವನ್ನ ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನ ಹೇಳುತ್ತಾರೆ. ಸ್ಪಷ್ಟೀಕರಣ: ರಾಸಾಯನಿಕ ಕೃಷಿಯಲ್ಲಿ ಬೀಜೋಪಚಾರಕ್ಕಾಗಿ ಬೆವೆಸ್ಟಿನ್ ವಿಷ ಬಳಸಲಾಗುತ್ತದೆ. ಗೆದ್ದಲು ನಾಶಕ್ಕಾಗಿ ಪೋರೇಟ್ ಬಳಸಲಾಗುತ್ತದೆ. ಪೋರೇಟ್ ತುಂಬಾ ವಿಷಕಾರಿ ರಾಸಾಯನಿಕ. ಇದರ ಸಿಂಪಡಣೆಯಿಂದ ಹಾವು, ಇಲಿ, ಹಲ್ಲಿ, ಕಪ್ಪೆ, ಕಾಡು ಬೆಕ್ಕು ಎಲ್ಲವೂ ನಿಸ್ ನಿರ್ನಾಮವಾಗುತ್ತವೆ. ಇನ್ನು ಕಣ್ಣಿಗೆ ಕಾಣದ ಅನಂತಾನಂತ ಕೋಟಿ ಬ್ಯಾಕ್ಟೀರಿಯಾಗಳ ಗತಿ ಅಧೋಗತಿಯಾಗುತ್ತದೆ. ಗೆದ್ದಲು, ಹಾವು, ಹಲ್ಲಿ, ಇಲಿ, ಕಪ್ಪೆ, ಕಾಡು ಬೆಕ್ಕು ಮುಂತಾದವು ಬೇಸಾಯ ಭೂಮಿಯ ಅವಿಭಾಜ್ಯ ಅಂಗಗಳಾಗಿವೆ. ಗೆದ್ದಲಂತೂ ನಿಜಕ್ಕೂ ರೈತನ ಮಿತ್ರ. ಕೃಷಿಯಲ್ಲಿ ಎರೆಹುಳು ಹಾಗೂ ಗೆದ್ದಲುಗಳ ಪ್ರಾಮುಖ್ಯ ಅಪಾರ ಎಂದು ನಾವು ಪೋರೇಟ್ ಬಳಸಿ ನಿಸರ್ಗ ಸಂಬಂಧಗಳನ್ನು ಕಡಿದು ವಿಚ್ಛಿದ್ರಗೊಳಿಸಿದ್ದೇವೆ. ಅಂತರ್ಜಲಕ್ಕೆ ವಿಷ ಬೆರೆಸುತ್ತಾ ಸಾಗಿದ್ದೇವೆ. ಇಂದು ಇದರಿಂದಾಗುತ್ತಿರುವ ದುಷ್ಪರಿಣಾಮಗಳನ್ನು ಕೂಡ ನಾವೇ ಅನುಭವಿಸುತ್ತಿದ್ದೇವೆ. ಇನ್ನು ಮುಂದೆ ಬೀಜ ಬಿತ್ತುವಾಗ ಈ ಪರಿಯ ಬೆವೆಸ್ಟಿನ್, ಪೋರೇಟ್ ವಿಷಗಳನ್ನು ಮಣ್ಣು ಮತ್ತು ಬೀಜಗಳಿಗೆ ಬೆರೆಸದೆ ನೈಸರ್ಗಿಕ ಕೃಷಿಯನ್ನು ಅಳವಡಿಸಿಕೊಳ್ಳುವುದು ತುಂಬಾ ಉತ್ತಮ. ಪಾಳೇಕರರ ಬೀಜಾಮೃತ ನಿಸರ್ಗಕ್ಕೆ ಯಾವುದೇ ಬಗೆಯಲ್ಲೂ ಹಾನಿಯುಂಟು ಮಾಡದೆ ಬಿತ್ತಿದ ಬೀಜವನ್ನು ಸಂರಕ್ಷಿಸುತ್ತದೆ. ಬೀಜದಲ್ಲಿ ದೋಷಗಳಿದ್ದರೂ ಸರಿಪಡಿಸುತ್ತದೆ. ಹೆಸರೇ ಸೂಚಿಸುವಂತೆ ಇದು ಬೀಜಗಳ ಪಾಲಿಗೆ ಅಮೃತ. ಹಾಗೆಯೇ ತನ್ನ ಬಾಳಸಿರಿ ಅರಸುವ ರೈತನ ಪಾಲಿಗಿದು ಭರವಸೆಯ ಆಶಾಕಿರಣ. ಇದನ್ನು ವಿವರಿಸುತ್ತಾ ಲೇಖಕರು ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಎರಡು, ಇದು ಹಸಿರು ಕ್ರಾಂತಿಯ ಪರಿಣಾಮ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಸುಭಾಷ್ ಪಾಳೇಕರರ ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ನೈಸರ್ಗಿಕ ಕೃಷಿಯಲ್ಲಿ ಹೊಸ ಕ್ರಾಂತಿಯಾಗಬೇಕಾದ ಅಗತ್ಯವನ್ನ ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನ ಹೇಳುತ್ತಾರೆ. ಸ್ಪಷ್ಟೀಕರಣ: ಸದ್ಯದ ಕೃಷಿ ವ್ಯವಸ್ಥೆಯನ್ನ ನಾವು ಅಮು ಅಮೂಲಾಗ್ರವಾಗಿ ಬದಲಾಯಿಸಬೇಕು. ಅದಕ್ಕಾಗಿ ಇಲ್ಲಿ ಆಂತರ್ಯದ ಬಹುದೊಡ್ಡ ಕ್ರಾಂತಿಯೇ ಜರುಗಬೇಕು. ಈ ಕ್ರಾಂತಿ ದೆಹಲಿಯಲ್ಲಿ, ರಾಜಧಾನಿಗಳಲ್ಲಿ ಆಗಬೇಕಾದುದಲ್ಲ. ಬದಲಿಗೆ ತಮ್ಮ ಅಂತರ್ಯದಲ್ಲಿ, ನಮ್ಮ ಹೃದಯದಾಳದಲ್ಲಿ ಜರುಗಬೇಕಾದದ್ದು. ಇದೇ ನಿಜವಾದ ಕ್ರಾಂತಿ.
ಮೂವತ್ತು ವರ್ಷಗಳ ಹಿಂದೆ ದೆಹಲಿಯಲ್ಲಿ ಬೀಜಾಂಕುರವಾದ ಹಸಿರು ಕ್ರಾಂತಿ ಪಂಜಾಬ್, ಹರಿಯಾಣ ಸೇರಿದಂತೆ ಇಡೀ ದೇಶವನ್ನು ವ್ಯಾಪಿಸಿತು. ಕ್ರಾಂತಿಗಾಗಿ ಆತ್ಮಸಮರ್ಪಣೆ, ಬಲಿದಾನಗಳೆಲ್ಲ ಆದವು. ಹಸಿರು ಕ್ರಾಂತಿಯಿಂದ ಇಡೀ ದೇಶ ಸಂಪತ್ತು ವಿನಾಶದ ಹೊಸ್ತಿಲಲ್ಲಿ ನಿಂತಿದೆ. ರೈತರು ಸರಣಿಯೋಪಾದಿಯಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಡಾಕ್ಟರ್ ಸ್ವಾಮಿನಾಥನ್ ಮತ್ತು ಜವಾಹರ್ಲಾಲ್ ನೆಹರೂರವರ ಅಪೇಕ್ಷಿತ ಹಸಿರು ಕ್ರಾಂತಿ ಈ ಬಗೆಯಲ್ಲಿ ಬಲಿದಾನಗಳನ್ನು ಸ್ವೀಕರಿಸುತ್ತಾ ಸಾಗಿದೆ. ಹಸಿರು ಕ್ರಾಂತಿಯ ಈ ಪರಿಣಾಮವನ್ನು ವಿವರಿಸುತ್ತಾ ಲೇಖಕರು ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಇಷ್ಟು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳಾಗಿದ್ದವು. ಮುಂದುವರೆದು ಈ ಅಧ್ಯಾಯದ ಕೊನೆಯ ಘಟ್ಟ ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಲೇಖನದ ಮೂಲ ಕರ್ತೆ ಯಾರು? ಉತ್ತರ, ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಲೇಖನದ ಮೂಲ ಕರ್ತೆ ಸುಭಾಷ್ ಪಾಳೇಕರ್. ಪ್ರಶ್ನೆ ನಂಬರ್ ಎರಡು, ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಲೇಖನದ ಅನುವಾದಕರು ಯಾರು? ಉತ್ತರ, ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಲೇಖನದ ಅನುವಾದಕರು ಆರ್ ಸ್ವಾಮಿ ಆನಂದ್. ಪ್ರಶ್ನೆ ನಂಬರ್ ಮೂರು, ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಲೇಖನದ ತಿರುಳೇನು? ಉತ್ತರ, ರಾಸಾಯನಿಕ ಕೃಷಿಯನ್ನ ತ್ಯಜಿಸಿ ನೈಸರ್ಗಿಕ ಕೃಷಿಯನ್ನು ಅಳವಡಿಸಿಕೊಳ್ಳಬೇಕಾದ ಅಗತ್ಯವನ್ನು ವಿಶ್ಲೇಷಿಸುವುದು. ಪ್ರಶ್ನೆ ನಂಬರ್ ನಾಲ್ಕು, ಪಾಳೇಕರರ ನೈಸರ್ಗಿಕ ಕೃಷಿಯ ರಥಕ್ಕೆ ಇರುವ ನಾಲ್ಕು ಚಕ್ರಗಳಾವವು? ಉತ್ತರ, ಬೀಜಾಮೃತ, ಜೀವಾಮೃತ, ಹೊದಿಕೆ ಹಾಗೂ ಆರ್ದ್ರತೆ ಇವು ಪಾಳೇಕರರ ನೈಸರ್ಗಿಕ ಕೃಷಿಯ ರಥಕ್ಕೆ ಇರುವ ನಾಲ್ಕು ಚಕ್ರಗಳು. ಪ್ರಶ್ನೆ ನಂಬರ್ ಐದು, ರಾಸಾಯನಿಕ ಕೃಷಿಯಲ್ಲಿ ಬಳಸಲಾಗುವ ವಿಷಕಾರಿ ರಾಸಾಯನಿಕಗಳಾವವು? ಉತ್ತರ, ಬೆವೆಸ್ಟಿನ್ ಹಾಗೂ ಪೋರೇಟ್ ಇವು ರಾಸಾಯನಿಕ ಕೃಷಿಯಲ್ಲಿ ಬಳಸಲಾಗುವ ವಿಷಕಾರಿ ರಾಸಾಯನಿಕಗಳು. ಪ್ರಶ್ನೆ ನಂಬರ್ ಆರು, ಕೃಷಿಯ ಒಳಿತು ಕೆಡುಕುಗಳನ್ನು ರಕ್ಷಿಸುವ ತಾಯಿ ಯಾರು? ಉತ್ತರ, ಕೃಷಿಯ ಒಳಿತು ಕೆಡುಕುಗಳನ್ನು ರಕ್ಷಿಸುವ ತಾಯಿ ನಿಸರ್ಗ. ಪ್ರಶ್ನೆ ನಂಬರ್ ಏಳು, ನೈಸರ್ಗಿಕ ಕೃಷಿಯಲ್ಲಿ ನಿಸರ್ಗದ ಬಳುವಳಿಗಳು ಯಾವುವು? ಉತ್ತರ, ಜೀವಾಣುಗಳು ನೈಸರ್ಗಿಕ ಕೃಷಿಯಲ್ಲಿ ನಿಸರ್ಗದ ಬಳುವಳಿಗಳಾಗಿವೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಎಂಟು, ನಿಸರ್ಗದ ಬಳುವಳಿಗಳು ಪ್ರಾಪ್ತವಾಗದ ಕೃಷಿ ಯಾವುದು? ಉತ್ತರ, ರಾಸಾಯನಿಕ ಕೃಷಿ ನಿಸರ್ಗದ ಬಳುವಳಿಗಳು ಪ್ರಾಪ್ತವಾಗದ ಕೃಷಿಯಾಗಿದೆ. ಪ್ರಶ್ನೆ ನಂಬರ್ ಒಂಬತ್ತು, ಹಸಿರು ಕ್ರಾಂತಿಯ ಪರಿಣಾಮ ಯಾವುದು? ಉತ್ತರ, ರೈತರ ಸಾವು ಹಸಿರು ಕ್ರಾಂತಿಯ ಪರಿಣಾಮ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಹತ್ತು, ನೈಸರ್ಗಿಕ ಕೃಷಿಯಲ್ಲಿ ಸದ್ಯ ಜರುಗಬೇಕಾದದ್ದು ಏನು? ಉತ್ತರ, ನೈಸರ್ಗಿಕ ಕೃಷಿಯಲ್ಲಿ ಸದ್ಯ ಜರುಗಬೇಕಾದದ್ದು ಬಹುದೊಡ್ಡ ಕ್ರಾಂತಿ ಎಂಬುದು ಇಷ್ಟು ಈ ಅಧ್ಯಾಯದ ಸಂಪೂರ್ಣವಾದಂತಹ ಸ್ವಾರಸ್ಯವಾದಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ ಕೇಳುವಂಥ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡಿದ್ದೀನಿ. ಈ ನಮ್ಮ ಪ್ರಯತ್ನ ನಿಮಗೆ ಇಷ್ಟ ಆಗ್ತಿದ್ರೆ ತಪ್ಪದೆ ವಿಡಿಯೋಗಳಿಗೆ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದಿನ ಒಂದು ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.